ಆ ಗಾಡಿ ಮೂವತ್ತೆಂಟು ಸಾವಿರ litre capacity. Guys, welcome back. ಇವತ್ತು ನಾನಿದ್ದೀನಿ ಹಾಸನದಲ್ಲಿರೋ ಎಚ್ ಪಿ ಪ್ಲ್ಯಾಂಟು. ಆ್ಯಕ್ಚುಲಿ ಈ ಪ್ಲ್ಯಾಂಟಿಂದ H P C L, I O C, B P C ಎಲ್ಗೆ load ಆಗುತ್ತೆ. Means Indian bunk, Bharat petrol bunk ಅಲ್ಲಿಗೆಲ್ಲ ಇವತ್ತು. ಸೊ ಬನ್ನಿ, ಲೋಡ್ ಹೇಗಾಗುತ್ತೆ, ಪ್ಲ್ಯಾಂಟ್ ಹೆಂಗಿದೆ ಅನ್ನೋದನ್ನ ತೋರಿಸ್ತೀನಿ. ಗಾಯ್ಸ್, ಇದೇನೆ ಎಚ್ ಪಿ ಪ್ಲ್ಯಾಂಟು. ಆ್ಯಕ್ಚುಲಿ ಇಲ್ಲಿ ಪಾರ್ಕಿಂಗ್ ಹಾಕಿ ಇಲ್ಲಿಂದ ಲೋಡ್ಗೆ ಕ್ಯೂ ಪಾರ್ಕಿಂಗ್ ಹಾಕಬೇಕು. ಕ್ಯೂ ಅಂತೂ ಉದ್ದೋಗೈತೆ. ಆಲ್ಮೋಸ್ಟ್ ಇದೆಲ್ಲ ಲೋಡಿಗೆ ವೆಯ್ಟ್ ಮಾಡ್ತಾ ಇರೋ ಗಾಡಿಗಳು. ಇದೇ ಪಾರ್ಕಿಂಗು ಎಚ್ ಪಿ ಸಿ ಎಲ್ ಪ್ಲ್ಯಾಂಟ್ದು. ಇಲ್ಲಿ ಬಂಕ್ ಗಾಡಿಗಳು, ಆಲ್ಮೋಸ್ಟ್ ಟ್ರಾನ್ಸ್ಪೋರ್ಟ್ ಗಾಡಿಗಳು ಎಲ್ಲ ಇಲ್ಲೇ ಇವೆ. ಇಲ್ಲಿ ಬಂದು ಡ್ರೈವರ್ ಪಂಚ್ ಮಾಡಿ ಒನ್ ಅವರ್ ಟೂ ಅವರ್ಸ್ ಆದ್ಮೇಲೆ ಲೋಡ್ ಅಲಾಟ್ ಆಗೋದು. ಆಲ್ಮೋಸ್ಟ್ ಇಲ್ಲಿ ಗಾಡಿಗಳೆಲ್ಲ ಲೋಡ್ಗೆ ವೆಯ್ಟ್ ಮಾಡ್ತಾ ಇರೋ ಗಾಡಿಗಳೇನೆ. ಗೈಸ್, ಲೋಡಿಂಗ್ ನಿಂತಿರೋ ಕ್ಯೂ ಇಲ್ಲಿ ತನಕ ಐತೆ. ಕಾಣಿಸ್ತಿದ್ಯಲ್ಲ, ಇಲ್ಲ ನಮ್ಮ ಗಾಡಿ ಸೆಂಟ್ರಲ್ ನಿಂತಿದೆಯಲ್ಲ ಅದು ಉದ್ದಕ್ಕೂ ಐತೆ. ಇಲ್ಲ ಅಂತಂದ್ರೆ ಒಂದು ಕಿಲೋಮೀಟರ್ ಐತೆ. ಸೊ ಗೈಸ್, ಇದೇ ಎಂಟ್ರಿ ಪಾಯಿಂಟು. ಇಲ್ಲಿ ಪಂಚ್ ಮಾಡಬೇಕು. ನಮ್ಮ ಡ್ರೈವರು ಹರಸಾಹಸ ಪಡ್ತಾವ್ರೆ. ಇದೇ ಎಂಟ್ರಿ ಗೇಟು. ಇಲ್ಲಿ ಸೆಕ್ಯೂರಿಟಿ ಚೆಕ್ ಮಾಡ್ಕೊಂಡು ಒಳಗಡೆ ಬಿಟ್ಕೊಂತಾರೆ. ಸೊ ಬನ್ನಿ, ನಮ್ಮ ಗಾಡಿ ಹಾಕಿದೀವಿ, ನೋಡೋಣ. ಬೇಸಿಕಲಿ ಪಂಚ್ ಮಾಡಬೇಕಾಗಿರೋದು ಎಚ್ ಪಿ ಗಾಡಿಯವರು, I O C ಅವ್ರೇನಿಲ್ಲ. I O C ಅವರು ಡೈರೆಕ್ಟಾಗಿ ಇನ್ವಾಯ್ಸ್ ತೋರಿಸಿ ಒಳಗಡೆ ಹೋಗ್ತಾರೆ. ಇದೇ ಎಂಟ್ರಿ, ಅಲ್ಲಿ ಲೋಡಿಂಗ್ ನಿಂತಿರೋದು. ಇದು ಪಾರ್ಕಿಂಗ್ ಪ್ಲ್ಯಾಂಟ್. ಬನ್ನಿ ಮುಂದೆ ಲೋಡಿಂಗ್ ಒಳಗಡೆ ಹೆಂಗಾಗುತ್ತೆ ಅನ್ನೋ ತೋರ್ಸೋಕ್ಕಾಗಲ್ಲ, ಬಟ್ ಔಟ್ ಆಗೋ ತೋರಿಸ್ಬೋದು. Office opposite plant. Guys, ಇದು ಔಟ್ ಸೈಡು ಪ್ಲಾಂಟ್ ಹೊರಗಡೆ. ನಾನು ನಿಮ್ಗೆ ಆವಾಗಲೇ ತೋರಿಸುತ್ತಲ್ಲ, ಪಾರ್ಕಿಂಗ್ ನಿಂತಿದ್ದಾವೆ ಲೈನ್ಗೆ ಲೋಡ್ಗೆ ಅಂತ. ಅದು ಈ ಕಾಂಪೌಂಡ್ ಪಕ್ಕನೇ. ಆದ್ರೂ ಸ್ಲೋಗನ್ಸ್ ಮಾತ್ರ ಸಾಕು. ಟ್ವೆಂಟಿ ಟೂ ಕೆ ಎಲ್ ಗಾಡಿ, ಅಂದ್ರೆ ಇಪ್ಪತ್ತೆರಡು ಸಾವಿರ ಗಾಡಿ, ಕೆಪಾಸಿಟಿ ಇಪ್ಪತ್ತೆರಡು ಸಾವಿರ ಕೊಟ್ಟಿರ್ತಾನೆ. ಇದು ಎಮ್ ಆರ್ ಪಿ ಎಲ್, ಅದ್ರ ಆಪೋಸಿಟ್ ಇರೋದೇ ಎಚ್ ಪಿ. ಇದೇ ಫ್ರಂಟ್ ಗೇಟ್. ಅಲ್ಲಿ ನಿಂತಿದೆಯಲ್ಲ ಆ ಗಾಡಿ ಮೂವತ್ತೆಂಟು ಸಾವಿರ ಲೀಟ್ರ್ ಕೆಪಾಸಿಟಿ. ಯಪ್ಪ, ಮೂವತ್ತೆಂಟು ಸಾವಿರ ಲೀಟ್ರ್ ಅಂದ್ರೆ ಏನು ತಮಾಷೆನಾ ಯಪ್ಪ. ಸೊ ಗಾಯ್ಸ್, ಇಲ್ಲಿ ಗಾಡಿ ಔಟ್ ಆಗೋದು ಲೋಡ್ ಆಗಿ.
ಗೈಸ್, ಫೈನಲಿ ಒಂದು ಲೋಡ್ ಆಗಿ ಗಾಡಿ ಹೊರಗಡೆ ಬಂತು. ಆ್ಯಕ್ಚುಲಿ ರೂಲ್ಸ್ ಇರೋದೇನಪ್ಪ ಅಂತಂದರೆ, ಒಳಗಡೆ ಯಾವುದು ಶೋ ಮಾಡೋಂಗಿಲ್ಲ. ಇದು ಪಾರ್ಕಿಂಗ್ ಏರಿಯಾ ಅಷ್ಟೇ. ಒಳಗಡೆ ಲೋಡ್ ಹೇಗಾಗುತ್ತೆ, ಒಳಗಡೆ ಮಷಿನರೀಸ್ ಏನು ಅದೇನು ಶೋ ಮಾಡೋಂಗಿಲ್ಲ. ಫೋನ್ ಕೂಡ ಅಲೋ ಇಲ್ಲ. ಸ್ಮಾರ್ಟ್ ಫೋನ್ ಇತ್ತು ಅಂತಂದರೆ ಫುಲ್ ಸ್ವಿಚ್ ಆಫ್ ಆಗಿ ಮಾಡಿರಬೇಕು. ಅಲ್ಲಿ ಸೆಕ್ಯೂರಿಟಿಗಳು ವಾಕಿ ಟಾಕಿ, ಅದರ್ವೈಸ್ ಒಂದು ಕೀಪ್ಯಾಡ್ ಫೋನ್ ಯೂಸ್ ಮಾಡ್ತಾರೆ ಅಷ್ಟೇ, ಜಸ್ಟ್ ಇನ್ಫಾರ್ಮೇಷನ್ಗೆ. ಇನ್ನು ಆಲ್ಮೋಸ್ಟ್ ಡ್ರೈವರ್ಗಳೇ ಹೊರಗಡೆ ಫೋನ್ ಒಳಗಡೆ ಫೋನ್ ಕ್ಯಾರಿ ಮಾಡೋಂಗಿಲ್ಲ ಸೇಫ್ಟಿ ಪರ್ಪಸ್ಗೆ. ಸೊ ಆದಷ್ಟು ಕವರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.